ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಚಿಂತನೆಗೆ ಸ್ವಾಗತ. ಇವತ್ತಿನ ಈ ಅನಿಶ್ಚಿತ ಜಗತ್ತಿನಲ್ಲಿ ಪ್ರಾಮಾಣಿಕವಾಗಿ ಧೈರ್ಯದಿಂದ ಬದುಕುವುದು ಹೇಗೆ? ಇದು ನಮ್ಮೆಲ್ಲರನ್ನೂ ಕಾಡುವ ಪ್ರಶ್ನೆ ಅಲ್ವಾ? ಈ ಪ್ರಶ್ನೆಗೆ ಸುಮಾರು 900 ವರ್ಷಗಳ ಹಿಂದೆಯೇ, ಅಂದ್ರೆ 12ನೇ ಶತಮಾನದ ಬಸವಣ್ಣನವರ ಒಂದು ವಚನದಲ್ಲಿ ಒಂದು ಅದ್ಭುತವಾದ ಸೂತ್ರ ಅಡಗಿದೆ ಅನಿಸುತ್ತೆ. ಇಂದು ನಾವು ಆ ಸೂತ್ರವನ್ನ ಸ್ವಲ್ಪ ಬಿಡಿಸಿ ನೋಡುವ ಪ್ರಯತ್ನ ಮಾಡೋಣ. ನಮ್ಮ ಈ ವಿಶ್ಲೇಷಣೆಗೆ ಬಸವಣ್ಣನವರ ವಚನಗಳಲ್ಲಿ ನೈತಿಕತೆ ಮತ್ತು ಶರಣಾಗತಿ ಅನ್ನೋ ಒಂದು ದಾಖಲೆ ಆಧಾರವಾಗಿದೆ. ಹಾಗೆಯೇ ಈ ಜ್ಞಾನದಾಸೋಹದ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಧನ್ಯವಾದಗಳು.
ಶರಣು, ನೀವ್ ಹೇಳಿದ್ದು ಬಹಳ ಸರಿ. ಇದು ಕೇವಲ ಒಂದು ವಚನವಲ್ಲ, ಇದೊಂದು ಜೀವನ ಸೂತ್ರ. ಆದ್ರೆ ಈ ಸೂತ್ರ ಯಾಕೆ ಹುಟ್ಟು ಅಂತ ತಿಳಿಬೇಕಾದ್ರೆ ನಾವೊಂದು ಕ್ಷಣ 900 ವರ್ಷ ಹಿಂದೆ ಹೋಗಿ ಬರ್ಬೇಕು.
ಆ ಕಾಲದ ಪರಿಸ್ಥಿತಿ ಹೇಗಿತ್ತು?
ಕಲ್ಪನೆ ಮಾಡ್ಕೊಳ್ಳಿ, 12ನೇ ಶತಮಾನದ ಸಮಾಜ, ಹುಟ್ಟಿನಿಂದಲೇ ಶ್ರೇಷ್ಠ ಕನಿಷ್ಠ ಅಂತ ತೀರ್ಮಾನ ಮಾಡೋ ಕಠಿಣ ಜಾತಿ ಪದ್ಧತಿ.
ಓ.
ಜ್ಞಾನ, ಧರ್ಮ ಎಲ್ಲವೂ ಕೆಲವೇ ಜನರ ಸ್ವತ್ತು, ಪುರೋಹಿತಶಾಹಿ ವ್ಯವಸ್ಥೆ. ಇಂಥ ಒಂದು ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಕಲ್ಯಾಣದಲ್ಲಿ ಬಸವಾದಿ ಶರಣರು ಒಂದು ದೊಡ್ಡ ಕ್ರಾಂತಿಯ ಕಿಡಿಯನ್ನೇ ಹೊತ್ತಿಸಿದ್ರು.
ಕಲ್ಯಾಣ ಕ್ರಾಂತಿ.
ಹೌದು, ಜ್ಞಾನವನ್ನ, ಸಮಾನತೆಯನ್ನ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ತಲುಪಿಸುವ ಚಳುವಳಿಯದು. ಹಾಗಾಗಿ ನಾವು ಈಗ ಚರ್ಚಿಸಿರುವ ವಚನ ಆ ಹೋರಾಟದ ನಡುವೆ ನಿಂತಿದ್ದ ಸಾಮಾನ್ಯ ಶರಣನಿಗೆ ಧೈರ್ಯ ತುಂಬುವ ಒಂದು
ಮಂತ್ರದಂತಿತ್ತು.
ಅದ್ಭುತವಾದ ಚಿತ್ರಣ.
ಅಂದ್ರೆ ಇದು ಕೇವಲ ಆಧ್ಯಾತ್ಮಿಕ ಸಾಲುಗಳಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯ ಘೋಷವಾಕ್ಯ. ಹಾಗಾದ್ರೆ ಆ ಧೈರ್ಯದ ಮಂತ್ರ ಏನಾಗಿತ್ತು ಅಂತ ನೋಡೋಣ. ನಾನು ಮೊದಲು ವಚನವನ್ನು ಪೂರ್ತಿಯಾಗಿ ಓದ್ತೇನೆ. ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ. ಅಂಜಲದೇಕೋ ಲೋಕ ವಿಗುರ್ಭಣೆಗೆ, ಅಂಜಲದೇಕೋ ಕೂಡಲ ಸಂಗಮ ದೇವ ನಿಮ್ಮಾಳಾಗಿ. ಇದನ್ನ ಕೇಳಿದಾಗ ಸರಳ ಅನಿಸ್ಬೋದು ಅಲ್ವಾ? ಆದ್ರೆ ಒಂದೊಂದು ಪದದಲ್ಲೂ ದೊಡ್ಡ ಅರ್ಥವಿದೆ. ಈಗ ಮೊದಲ ಎರಡು ಸಾಲುಗಳನ್ನೇ ತೆಗೆದುಕೊಳ್ಳೋಣ. ಆಯುಷ್ಯ ತೀರಿದಲ್ಲದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ. ಮೊದಲನೇ ಸಾಲು ಸರಿ, ಹುಟ್ಟು ಸಾವು ನಮ್ಮ ಕೈಯಲ್ಲಿಲ್ಲ, ಅದು ನಿಸರ್ಗದ ನಿಯಮ. ಆದ್ರೆ ಎರಡನೇ ಸಾಲು ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ ಅನ್ನೋದು, ಇದು ಇವತ್ತಿನ ಕಾಲಕ್ಕೆ ಸ್ವಲ್ಪ ಆದರ್ಶವಾದಿ ಅನ್ನಿಸುವುದಿಲ್ವೇ?
ಹೇಗೆ?
ಅಂದ್ರೆ ನಾವು ಎಷ್ಟೋ ಪ್ರಾಮಾಣಿಕರು ಕಷ್ಟದಲ್ಲಿರೋದನ್ನು ನೋಡ್ತೀವಿ, ಅದೇ ಹೊತ್ತಿಗೆ ಭ್ರಷ್ಟರು, ಮಾತು ತಪ್ಪುವವರು ಶ್ರೀಮಂತರಾಗ್ತಾರೆ. ಹಾಗಾದ್ರೆ ಬಸವಣ್ಣನವರ ಈ ಮಾತನ್ನು ನಾವು ಹೇಗೆ ಅರ್ಥ ಮಾಡಿಕೊಳ್ಳಬೇಕು?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು.
ಇಲ್ಲಿ ನಾವು ದಾರಿದ್ರ್ಯ ಅನ್ನೋ ಪದವನ್ನ ಕೇವಲ ಹಣಕಾಸಿನ ಬಡತನಕ್ಕೆ ಸೀಮಿತಗೊಳಿಸಬಾರದು.
ಓ, ಸರಿ.
ಬಸವಣ್ಣನವರ ದೃಷ್ಟಿಯಲ್ಲಿ ದಾರಿದ್ರ್ಯ ಅಂದ್ರೆ ನಂಬಿಕೆಯ ಕೊರತೆ, ಸಂಬಂಧಗಳ ಬಡತನ, ಸಮಾಜದಲ್ಲಿ ಗೌರವ ಇಲ್ಲದಿರುವುದು. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ಪದೇ ಪದೇ ಮಾತು ತಪ್ಪುತ್ತಾನೆ, ಕೊಟ್ಟ ಭರವಸೆ ಉಳಿಸಿಕೊಳ್ಳುವುದಿಲ್ಲ ಅಂದುಕೊಳ್ಳಿ. ಆರಂಭದಲ್ಲಿ ಅವನು ಮೋಸ ಮಾಡಿ ಸ್ವಲ್ಪ ಹಣ ಗಳಿಸಬಹುದು. ಆದರೆ ದೀರ್ಘಕಾಲದಲ್ಲಿ ಏನಾಗುತ್ತೆ?
ಅವನನ್ನು ಯಾರೂ ನಂಬಲ್ಲ.
ಖಂಡಿತ. ಅವನೊಂದಿಗೆ ವ್ಯವಹರಿಸಲು ಯಾರೂ ಮುಂದೆ ಬರಲ್ಲ. ಅವನ ಸುತ್ತ ಜನರಿದ್ರೂ ನಿಜವಾದ ಸ್ನೇಹ, ಸಂಬಂಧಗಳು ಇರುವುದಿಲ್ಲ. ಇದಕ್ಕಿಂತ ದೊಡ್ಡ ದಾರಿದ್ರ್ಯ ಇನ್ನೊಂದಿದೆಯಾ?
ಹೌದು, ಇದು ಇಂದಿನ ಕಾರ್ಪೊರೇಟ್ ಜಗತ್ತಿಗೂ ನೇರವಾಗಿ ಅನ್ವಯಿಸುತ್ತಲ್ವಾ?
ನಿಖರವಾಡಿ.
ಒಂದು ಕಂಪನಿ ತನ್ನ ಗ್ರಾಹಕರಿಗೆ ಕೊಟ್ಟ ಮಾತು ತಪ್ಪಿದ್ರೆ ಅದರ ಬ್ರ್ಯಾಂಡ್ ಮೌಲ್ಯ, ಷೇರು ಬೆಲೆ ಎಲ್ಲವೂ ಕುಸಿಯುತ್ತೆ.
ಹೌದು.
ನಂಬಿಕೆ ಕಳೆದುಕೊಂಡ್ರೆ ಮಾರುಕಟ್ಟೆಯೇ ಅವರನ್ನ ತಿರಸ್ಕರಿಸ್ತದೆ. ಅದು ಅಕ್ಷರಶಃ ದಾರಿದ್ರ್ಯವೇ ಸರಿ.
ಅದೇ ರೀತಿ ರಾಜಕೀಯದಲ್ಲೂ ಅಷ್ಟೇ. ಮಾತು ತಪ್ಪುವ ನಾಯಕನಿಗೆ ತಾತ್ಕಾಲಿಕ ಗೆಲುವು ಸಿಗಬಹುದು. ಆದರೆ ಜನರ ವಿಶ್ವಾಸವನ್ನ ಶಾಶ್ವತವಾಗಿ ಕಳೆದುಕೊಳ್ತಾನೆ. ಬಸವಣ್ಣನವರು ಹೇಳ್ತಿರುವುದು ಇದನ್ನೇ. ನೈತಿಕತೆ ಅಂದ್ರೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದು, ಕೇವಲ ಪುಣ್ಯದ ಕೆಲಸವಲ್ಲ.
ಅದೊಂದು ವ್ಯಾವಹಾರಿಕ ಸೂತ್ರ.
ಹೌದು, ಅದೊಂದು ವ್ಯಾವಹಾರಿಕ ಮತ್ತು ಸಾಮಾಜಿಕ ಬದುಕಿನ ಅಡಿಪಾಯ. ಪ್ರಾಮಾಣಿಕತೆ ಇಲ್ಲದೆ ಬರುವ ಸಮೃದ್ಧಿ ಮರಳಿನ ಮೇಲೆ ಕಟ್ಟಿದ ಮನೆಯ ಹಾಗೆ, ಅದು ಉಳಿಯುವುದಿಲ್ಲ.
ನೈತಿಕತೆ ಮತ್ತು ಸಮೃದ್ಧಿಯ ಈ ಸಂಬಂಧ ನಿಜಕ್ಕೂ ಒಂದು ಗಟ್ಟಿಯಾದ ಅಡಿಪಾಯ. ಆದರೆ ಬಸವಣ್ಣನವರು ಇಲ್ಲಿಗೆ ನಿಲ್ಲುವುದಿಲ್ಲ. ಅವರು ಮುಂದಿನ ಸಾಲಿನಲ್ಲಿ ನಮ್ಮನ್ನ ಒಂದು ನೇರವಾದ ಪ್ರಶ್ನೆ ಮೂಲಕ ಕೆಣಕುತ್ತಾರೆ. ಅಂಜಲದೇಕೋ ಲೋಕ ವಿಗುರ್ಬಣೆಗೆ. ಈ ಲೋಕ ವಿಗುರ್ಬಣೆ ಅನ್ನೋ ಪದ ಇದಕ್ಕೆ ಇಂದಿನ ಕಾಲದಲ್ಲಿ ಯಾವ ಅರ್ಥ ಕೊಡಬಹುದು? ಅಂದಿನ ಸಮಾಜದ ವಿರೋಧಕ್ಕೂ ಇವತ್ತಿನ ವಿರೋಧಕ್ಕೂ ವ್ಯತ್ಯಾಸವಿದೆಯೇ?
ಲೋಕ ವಿಗುರ್ಬಣೆ ಅಂದ್ರೆ ಜಗತ್ತಿನ ವಿಚಿತ್ರ ನಡವಳಿಕೆ, ಅಸಂಬದ್ಧ ಟೀಕೆ, ಸಕಾರಣವಿಲ್ಲದ ವಿರೋಧ. ಅಂದು ಶರಣರು ಜಾತಿಯಿಲ್ಲ ಎಂದಾಗ, ಹೆಣ್ಣಿಗೂ ಸಮಾನತೆ ಬೇಕು ಎಂದಾಗ, ಕಾಯಕವೇ ಕೈಲಾಸ ಎಂದಾಗ ಅಂದಿನ ವ್ಯವಸ್ಥೆ ಅವರನ್ನ ಅಪಹಾಸ್ಯ ಮಾಡಿತು, ಬಹಿಷ್ಕಾರ ಹಾಕಿತು, ದೈಹಿಕವಾಗಿಯೂ ಹಿಂಸಿಸಿತು. ಅದು ಅಂದಿನ ಲೋಕ ವಿಗುರ್ಬಣೆ.
ಸರಿ.
ಇವತ್ತು ಅದರ ರೂಪ ಬೇರೆ ಅಷ್ಟೇ.
ಹೇಗೆ?
ನೀವು ಸರಿ ಅಂತ ನಂಬಿದ ದಾರಿಯಲ್ಲಿ ನಡೆದ್ರೆ, ಒಂದು ಹೊಸ ಆಲೋಚನೆ ಮುಂದಿಕ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮನ್ನು ಟ್ರೋಲ್ ಮಾಡಬಹುದು, ನಿಮ್ಮ ಮೇಲೆ ವೈಯಕ್ತಿಕ ದಾಳಿ ನಡೀಬಹುದು.
ಓಹೋ, ಹೌದು, ಕ್ಯಾನ್ಸಲ್ ಕಲ್ಚರ್ ಅಂತಾರಲ್ಲ, ಆ ರೀತಿ.
ಅದೇ, ನಿಮ್ಮನ್ನು ಮೂಲೆಗುಂಪು ಮಾಡಲು ಪ್ರಯತ್ನಿಸಬಹುದು. ಗುಂಪಿನಿಂದ ಬೇರೆಯಾಗಿ ಯೋಚಿಸಿದರೆ ಬರುವ ಒತ್ತಡ ಇದೆಯಲ್ಲ, ಅದೇ ಇಂದಿನ ಲೋಕ ವಿಗುರ್ಬಣೆ.
ಹಾಗಾದ್ರೆ ಸತ್ಯದ ದಾರಿಯಲ್ಲಿ ನಡೆಯುವವರಿಗೆ ಈ ವಿರೋಧ ತಪ್ಪಿದ್ದಲ್ಲ. ಆದರೆ ಇದನ್ನು ಎದುರಿಸುವುದು ಹೇಗೆ? ಸರಿ, ಸಮಾಜದ ಟೀಕೆಗೆ ಹೆದರಬಾರದು ಅನ್ನೋದು ಕೇಳಿಕೆ ಚೆನ್ನಾಗಿದೆ. ಆದರೆ ಆ ಧೈರ್ಯವನ್ನ, ಆ ತಂದುಕೊಳ್ಳುವುದು ಹೇಗೆ? ನನ್ನಂತಹ ಸಾಮಾನ್ಯ ಮನುಷ್ಯನಿಗೆ ಆ ಶಕ್ತಿ ಎಲ್ಲಿಂದ ಸಿಗಬೇಕು?
ಇದಕ್ಕೆ ಉತ್ತರ
ವಚನದ ಕೊನೆಯ ಸಾಲಿನಲ್ಲಡಗಿದೆಯಾ?
ಖಂಡಿತ. ವಚನದ ಕೊನೆಯ ಸಾಲೆ ಈ ಇಡೀ ಸೂತ್ರದ ಹೃದಯ. ಅಂಜಲದೇಕೋ ಕೂಡಲ ಸಂಗಮ ದೇವ ನಿಮ್ಮಾಳಾಗಿ. ಯಾಕೆ ಅಂಜಬಾರ್ದು ಅನ್ನೋ ಪ್ರಶ್ನೆಗೆ ಸಿಗೋ ಉತ್ತರ ಇಲ್ಲಿದೆ. ಜಗತ್ತಿನ ವಿಚಿತ್ರ ವರ್ತನೆಗಳಿಗೆ, ಟೀಕೆಗಳಿಗೆ ಅಂಜಬೇಕಾಗಿಲ್ಲ. ಯಾಕಂದ್ರೆ ನಾನು ಒಬ್ಬಂಟಿಯಲ್ಲ, ಕೂಡಲ ಸಂಗಮದೇವ ನಾನು ನಿನ್ನವನು, ನಿನ್ನ ಆಳು ಎಂಬ ಭಾವವಿದೆ.
ಅಂದ್ರೆ ಇದು ಸಂಪೂರ್ಣ ಶರಣಾಗತಿಯ ಪರಿಕಲ್ಪನೆ.
ಹೌದು. ಆದ್ರೆ ಈ ಶರಣಾಗತಿ ಪದವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು.
ಸರಿ.
ಶರಣಾಗತಿ ಅಂದ್ರೆ ಸೋಲೊಪ್ಪುಕೊಳ್ಳುವುದು ಅಂತಲ್ಲ, ಕೈ ಚೆಲ್ಲಿ ಕೂರುವುದು ಅಥವಾ ಪಲಾಯನ ಮಾಡುವುದಲ್ಲ. ಬದಲಿಗೆ ನನ್ನ ಸಣ್ಣ ಪುಟ್ಟ ಆಸೆ, ಭಯ, ಅಹಂಕಾರವನ್ನ ಬದಿಗಿಟ್ಟು ಒಂದು ದೊಡ್ಡ ಉದ್ದೇಶಕ್ಕೆ, ಒಂದು ಮಹಾನ್ ತತ್ವಕ್ಕೆ ನನ್ನನ್ನು ನಾನು ಅರ್ಪಿಸಿಕೊಳ್ಳುವುದು.
ಓ, ಇದೊಂದು ಕ್ರಿಯಾಶೀಲವಾದ ಸಮರ್ಪಣೆ.
ನಿಖರವಾಗಿ. ನಿಷ್ಕ್ರಿಯವಾದ ಪಲಾಯನವಲ್ಲ. ನೀವು ಸತ್ಯಕ್ಕಾಗಿ ನಿಂತಾಗ ನಿಮ್ಮನ್ನು ವಿರೋಧಿಸುವವರು ನಿಮ್ಮ ವೈಯಕ್ತಿಕ ಶಕ್ತಿಯನ್ನು ನೋಡ್ತಿರ್ತಾರೆ. ಆದ್ರೆ ನೀವು ಒಂದು ದೊಡ್ಡ ಶಕ್ತಿಯ ಪ್ರತಿನಿಧಿಯಾಗಿ ನಿಂತಾಗ ಆ ವಿರೋಧಗಳು ನಿಮ್ಗೆ ಸಣ್ಣದಾಗಿ ಕಾಣಿಸಲು ಶುರುವಾಗುತ್ತೆ.
ಇದು ಬಹಳ ಆಳವಾದ ಮಾತು. ಅಂದ್ರೆ ಈ ಶರಣಾಗತಿ ಕೇವಲ ಧಾರ್ಮಿಕ ನಂಬಿಕೆಗೆ ಸೀಮಿತವೇ? ದೇವರನ್ನು ನಂಬದ ವ್ಯಕ್ತಿಗೆ ಈ ಸೂತ್ರ ಅನ್ವಯಿಸುವುದಿಲ್ಲವೇ?
ಇಲ್ಲ, ಖಂಡಿತ ಅನ್ವಯಿಸುತ್ತದೆ. ಇಲ್ಲಿ ಕೂಡಲ ಸಂಗಮ ದೇವ ಅನ್ನೋದು ಕೇವಲ ಒಂದು ದೈವದ ಹೆಸರಲ್ಲ, ಅದೊಂದು ಪರಮತತ್ವದ ಸಂಕೇತ, ಕಾಸ್ಮಿಕ್ ಪ್ರಜ್ಞೆಯ ಸಂಕೇತ.
ಉದಾಹರಣೆಗೆ?
ಒಬ್ಬ ವಿಜ್ಞಾನಿ ಸತ್ಯಶೋಧನೆಗೆ ತನ್ನನ್ನು ಅರ್ಪಿಸಿಕೊಳ್ಳುತ್ತಾನೆ. ಒಬ್ಬ ಸೈನಿಕ ದೇಶ ರಕ್ಷಣೆಗೆ ತನ್ನನ್ನು ಸಮರ್ಪಿಸಿಕೊಳ್ಳುತ್ತಾನೆ.
ಸರಿ.
ಒಬ್ಬ ಸಾಮಾಜಿಕ ಕಾರ್ಯಕರ್ತ ಸಮಾನತೆಗಾಗಿ ತನ್ನ ಬದುಕನ್ನು ಮುಡಿಪಾಗಿಡುತ್ತಾನೆ. ಇವರೆಲ್ಲರೂ ತಮ್ಮ ವೈಯಕ್ತಿಕ ಅಸ್ತಿತ್ವವನ್ನು ಮೀರಿ ಒಂದು ದೊಡ್ಡ ಉದ್ದೇಶಕ್ಕೆ ಶರಣಾಗಿದ್ದಾರೆ. ಆ ಉದ್ದೇಶವೇ ಅವರಿಗೆ ಎಂತಹ ಲೋಕವಿಗುರ್ಬಣೆಯನ್ನು ಎದುರಿಸುವ ಶಕ್ತಿಯನ್ನು ಕೊಡುತ್ತದೆ.
ಅಂದ್ರೆ ಭಯದ ಜಾಗವನ್ನು ಭಕ್ತಿ ಅಥವಾ ಬದ್ಧತೆ ಆಕ್ರಮಿಸಿಕೊಳ್ಳುತ್ತಾ?
ಹೌದು. ಆಗ ವ್ಯಕ್ತಿ ಪರ್ವತದಂತೆ ಅಚಲನಾಗುತ್ತಾನೆ. ಅದೇ ನಿರ್ಭಯತೆಯ ಸ್ಥಿತಿ.
ಈ ರೀತಿ ಯೋಚಿಸಿದಾಗ ಈ ವಚನ ಒಂದು ಸಂಪೂರ್ಣ ಮಾರ್ಗದರ್ಶನದಂತೆ ಕಾಣಿಸುತ್ತೆ. ನೋಡಿ, ನೀವು ನಂಬಿದ ಸತ್ಯದ ದಾರಿಯಲ್ಲಿ ನಡೆಯುವುದು, ಇದು ನಮ್ಮೆಲ್ಲರ ಪ್ರಯತ್ನ. ಈ ಚಿಂತನಾ ಮಂಥನದ ಮೂಲಕ ಜ್ಞಾನವನ್ನು ಹಂಚುವುದೇ ನಮ್ಮ ಉದ್ದೇಶ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವೂ ಅಷ್ಟೇ ಅಗತ್ಯ. ಇಂತಹ ಸಂವಾದಗಳು ನಿಮಗೆ ಇಷ್ಟವಾಗುತ್ತಿದ್ರೆ ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಬೆಂಬಲವೇ ನಮಗೆ ಇನ್ನಷ್ಟು ಆಳವಾಗಿ ಚಿಂತಿಸಲು ಪ್ರೇರಣೆ. ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಟ್ಟುಗೂಡಿಸಿದ್ರೆ ಬಸವಣ್ಣನವರು ನಮಗೆ ಕೊಡುತ್ತಿರುವ ನಿರ್ಭಯ ಜೀವನದ ಸೂತ್ರದಲ್ಲಿ ಮೂರು ಹಂತಗಳಿವೆ. ಮೊದಲನೆಯದು ನೈತಿಕತೆಯ ಅಡಿಪಾಯ, ಅಂದ್ರೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದು.
ಹೌದು, ನಂಬಿಕೆ ಗಳಿಸುವುದು.
ಎರಡನೆಯದು ಸತ್ಯದ ದಾರಿಯಲ್ಲಿ ನಡೆಯುವಾಗ ಬರುವ ಸಾಮಾಜಿಕ ವಿರೋಧಕ್ಕೆ, ಆ ಲೋಕ ವಿಗುರ್ಪಣೆಗೆ ಅಂಜದಿರುವ ಧೈರ್ಯ.
ಸರಿ.
ಮತ್ತು ಮೂರನೇದು ಆ ಧೈರ್ಯದ ಮೂಲ, ಅಂದ್ರೆ ನಮ್ಮನ್ನು ಮೀರಿದ ಒಂದು ದೊಡ್ಡ ಶಕ್ತಿಯಲ್ಲಿ ಸಂಪೂರ್ಣ ಶರಣಾಗತಿಯ ಮೂಲಕ ಭಯಮುಕ್ತಿಯನ್ನು ಸಾಧಿಸುವುದು.
ಹೌದು, ಇದೊಂದು ಪರಿಪೂರ್ಣವಾದ ಜೀವನ ದರ್ಶನ. ಈ ತತ್ವಗಳು ಕೇವಲ 12ನೇ ಶತಮಾನಕ್ಕೆ ಸೀಮಿತವಲ್ಲ. ಇಂದಿನ ಗೊಂದಲದ ಜಗತ್ತಿಗೆ ಇವು ದಾರಿದೀಪ.
ನಿಜ.
ನಮ್ಮ ವೈಯಕ್ತಿಕ ಜೀವನದಲ್ಲಿ ಪ್ರಾಮಾಣಿಕತೆ ನಮ್ಮನ್ನು ಕಾಪಾಡಿದರೆ, ವೃತ್ತಿ ಜೀವನದಲ್ಲಿ ಅದು ನಮ್ಮನ್ನು ಉತ್ತುಂಗಕ್ಕೆ ಏರಿಸುತ್ತದೆ. ನಮಗೆ ಸರಿ ಅಂತ ನಂಬಿದ್ದಕ್ಕೆ ದೃಢವಾಗಿ ನಿಲ್ಲುವ ಧೈರ್ಯ ಅದು ನಮ್ಮ ಆತ್ಮಗೌರವವನ್ನು ಹೆಚ್ಚಿಸುತ್ತದೆ.
ಖಂಡಿತ.
ಮತ್ತು ಕೊನೆಗೆ ನಮ್ಮೆಲ್ಲರ ಶಕ್ತಿಗೂ ಒಂದು ಮಿತಿ ಇದೆ ಅಂತ ಅರಿತು ಒಂದು ದೊಡ್ಡ ಚೌಕಟ್ಟಿನಲ್ಲಿ ನಮ್ಮನ್ನು ನಾವು ನೋಡಿಕೊಂಡಾಗ ಬದುಕಿನ ಸಣ್ಣ ಪುಟ್ಟ ಸೋಲು ಗೆಲುವುಗಳು ನಮ್ಮನ್ನು ಅತಿಯಾಗಿ ಬಾಧಿಸುವುದಿಲ್ಲ.
ಅದರಿಂದ ಸಿಗುವ ಮಾನಸಿಕ ಶಾಂತಿಗೆ ಬೆಲೆ ಕಟ್ಟಲಾಗದು.
ಖಂಡಿತ.
ಈ ಅದ್ಭುತ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರನ್ನು ಚಿಂತನೆಗೆ ಹಚ್ಚುವ ಒಂದು ಪ್ರಶ್ನೆಯೊಂದಿಗೆ ನಾವು ಈ ಚಿಂತನೆಯನ್ನು ಮುಕ್ತಾಯಗೊಳಿಸೋಣ. ಬಸವಣ್ಣನವರು ಹೇಳಿದಂತೆ ಮಾತು ತಪ್ಪಿದರೆ ದಾರಿದ್ರ್ಯ ಬರುತ್ತದೆ ಎಂಬುದು ನಿಜವೇ ಆದರೆ, ನಮ್ಮ ಸಮಾಜದ ಪ್ರತಿಯೊಬ್ಬರೂ ಕೊಟ್ಟ ಮಾತನ್ನು ಚಾಚೂ ತಪ್ಪದೆ ಪಾಲಿಸಲು ಆರಂಭಿಸಿದರೆ ನಮ್ಮ ವ್ಯಾಪಾರ, ವ್ಯವಹಾರ, ಸಂಬಂಧಗಳು ಮತ್ತು ರಾಜಕೀಯ ಹೇಗಿರಬಹುದು? ಮತ್ತು ಇಂದಿನ ಈ ಡಿಜಿಟಲ್ ಯುಗದಲ್ಲಿ ಸತ್ಯಕ್ಕಾಗಿ ನಿಂತಾಗ ನೀವು ವ್ಯಕ್ತಿಗತವಾಗಿ ಎದುರಿಸುವ ಲೋಕ ವಿಗುರ್ಬಣೆ ಯಾವುದು ಮತ್ತು ಅದನ್ನು ಎದುರಿಸಲು ನಿಮಗೆ ಶಕ್ತಿ ಎಲ್ಲಿಂದ ಬರುತ್ತದೆ? ಈ ಪ್ರಶ್ನೆಗಳ ಬಗ್ಗೆ ಯೋಚಿಸುತ್ತೀರಿ. ಮುಂದಿನ ಚಿಂತನೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.